ಯಲಹಂಕ ವಿಧಾನಸಭಾ ಕ್ಷೇತ್ರದ ಹಾರೋಹಳ್ಳಿ ನಾಗೇನಹಳ್ಳಿ ಕೆರೆ ಆವರಣದಲ್ಲಿ ವಿದ್ಯುತ್ ದೀಪಗಳ ಉದ್ಘಾಟನಾ ಸಮಾರಂಭವನ್ನು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಗುತ್ತಿಗೆದಾರರಾದ ಶ್ರೀ ಮಧುಸೂದನ್ ರವರು, ಜಲನಿಧಿ ಪ್ರತಿಷ್ಠಾನ ಅಧ್ಯಕ್ಷರಾದ ಶ್ರೀ ಶಿವಕುಮಾರ್ ರವರು, ಕಾರ್ಯಾಧ್ಯಕ್ಷರು ಶ್ರೀ ಸಂಜೀವರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಶ್ರೀ ಉದಯ್, ಸದಸ್ಯರುಗಳಾದ ಶ್ರೀ ವಿಜಯ್ ಕುಮಾರ್, ಶ್ರೀ ಶ್ರೀನಿವಾಸ್, ಶ್ರೀ ಬಾಬು, ಶ್ರೀ ಕೇಶವಮೂರ್ತಿ, ಸಂಜೀವರೆಡ್ಡಿ, ಶ್ರೀಮತಿ ಶೋಭಾ, ಶ್ರೀಮತಿ ನಾಗವೇಣಿ, ಶ್ರೀ ಮಂಜುನಾಥ್ ಮತ್ತು ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ನಾಗರಿಕರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಮಾತನಾಡಿ, ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು ಎಂದು ತಿಳಿಸಿದರು. ಹೊಸ ವರ್ಷದ ಪ್ರಯುಕ್ತ ಪ್ರತಿ ವರ್ಷವೂ ಕೂಡ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೇವೆ. ಐವತ್ತು ಲಕ್ಷ ವೆಚ್ಚದಲ್ಲಿ ಹಾರೋಹಳ್ಳಿ ಕೆರೆ ವಿದ್ಯುತ್ ದೀಪಗಳ ಉದ್ಘಾಟನೆ ಮತ್ತು ಅಭಿವೃದ್ಧಿ ಮಾಡಿದ್ದೇವೆ. ಈ ಸುತ್ತಮುತ್ತ ಹಳ್ಳಿಗಳಿಗೆ ಇದು ಒಂದೇ ಕೆರೆ ಇರೋದ್ರಿಂದ ಹಾರೋಹಳ್ಳಿ ಕೆರೆಯನ್ನ ಅಭಿವೃದ್ಧಿ ಮಾಡಿದ್ದೇವೆ. ಈ ಕೆರೆಗೆ ಯಾವುದೇ ಕೊಚ್ಚೆ ನೀರು ಬರದಾಗೆ ಕಾಪಾಡಿಕೊಳ್ಳಬೇಕು ಎಂದು ಜನರಲ್ಲಿ ಮನವಿ ಮಾಡಿದರು. ಹಾರೋಹಳ್ಳಿ ಕೆರೆ ಇರೋದ್ರಿಂದ ನಮ್ಮ ಸುತ್ತಮುತ್ತಲಿನ ಎಲ್ಲರ ಜವಾಬ್ದಾರಿ, ಎಲ್ಲರೂ ನಮ್ಮದು ಎಂದು ಕಾಪಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ತಮ್ಮೆಲ್ಲರೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ವಿಶ್ವಾವಸು ಸಂವತ್ಸರ ಈ ವರ್ಷ ಇಡೀ ರಾಜ್ಯಕ್ಕೆ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ. ನನ್ನ ಒಂದು ಅಭ್ಯಾಸ ಏನು ಅಂದರೆ, ಪ್ರತಿ ಹಬ್ಬ ಮತ್ತು ನನ್ನ ಹುಟ್ಟುಹಬ್ಬದ ದಿನ ಏನಾದರೂ ಕಾಮಗಾರಿ ಉದ್ಘಾಟನೆ ಮಾಡ್ತೀನಿ, ಇಲ್ಲಾಂದರೆ ಅದ್ರ ಉದ್ಘಾಟನೆ ಆದರೂ ಮಾಡ್ತೀನಿ. ಸೊ ಇವತ್ತು ಹೊಸ ವರ್ಷ ಏನು ಅಂತಂದರೆ, ಏನಾದರೂ ಒಂದು ಕೆಲಸ ಪ್ರತಿ ವರ್ಷ ಪೂರ್ತಿ ಈ ಥರ ಕೆಲಸ ಆಗಬೇಕು ಅಂಥೇಳಿ ಇವತ್ತು ನಮ್ಮ ಮಧು, ನಮ್ಮ ಮುಖಂಡರು ಮತ್ತು ಗುತ್ತಿಗೆದಾರರು ಅವ್ರು ಇವತ್ತು ಲೈಟ್ ಆನ್ ಮಾಡೋಣ ಅಂಥೇಳಿ ನಾನು ಹದಿನೈದು ದಿನಗಳಿಂದಲೇ ನಾವು ಮಾತಾಡ್ಕೊಂಡಿದ್ವಿ. ಸೊ ಮೊನ್ನೆ ಟ್ರಯಲ್ ಚೆಕ್ ಮಾಡಿ ಇವತ್ತು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ನಮ್ಮ ಏನು ಲೈಟಿಂಗ್ ವ್ಯವಸ್ಥೆ ಏನಿತ್ತು, ಈ ಸಂಜೆ ಹೊತ್ತು ವಾಕ್ ಮಾಡೋದಕ್ಕೆಲ್ಲ ಸ್ವಲ್ಪ ಹೆಣ್ಮಕ್ಳು ಮಕ್ಕಳು ಎಲ್ಲ ಬರ್ತಾಯಿದ್ರು. ಸ್ವಲ್ಪ ಕತ್ಲು ಅಂದರೆ ಭಯ ಇತ್ತು, ಈಗ ಸ್ವಲ್ಪ ಧೈರ್ಯವಾಗಿ ಓಡಾಡ್ಬೋದು. ಇವತ್ತು ಕೆರೆಗಳಿಗೆ ನಾವು ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಹಿಂದೆ ನಾನು ಆಗಲೇ ನಡ್ಕೊಂಡೋಗಿ ಹೇಳ್ತಾ ಇದ್ದೆ, ಈ ಕೆರೆ ಇರೋವರೆಗೂ ನಾನು ಮರೆಯಂಗಿಲ್ಲ ಅಂತೇಳಿ. ಕಾರಣ ಏನು ಅಂತಂದರೆ, ಆವಲಹಳ್ಳಿ ಕೆರೆ ಚಿತ್ರಕಲಾ ಪರಿಷತ್ತಿಗೆ ಮಂಜೂರಾಗಿ ಮಾಡಿಬಿಟ್ಟಿದ್ರು, ಪಾಣಿನೂ ಬಂದ್ಬಿಟ್ಟಿತ್ತು, ಫೆನ್ಸಿಂಗು ಹಾಕಿದ್ರು. ಅದಾದಮೇಲೆ ನಾನು ಹುಡುಗನ ಕರ್ಕೊಂಡೋಗಿ ಫೆನ್ಸಿಂಗೆಲ್ಲ ಕಿತ್ತು ಬಿಸಾಕಿ ಎಲ್ಲ ಬೋರ್ಡ್ ಕಿತ್ತಾಕಿ ದೊಡ್ಡ ಹೋರಾಟವನ್ನು ಮಾಡಿದ್ವಿ. ಅದೇ ಟೈಮಲ್ಲಿ ಇಲ್ಲಿ ಮೋಸ್ಟ್ಲಿ ಇನ್ನೂ ಅವರೇ ಅವರು ರಾಣಿ ಸತೀಶ್ ಅಂತೇಳಿ ಅವಾಗ ಮಿನಿಸ್ಟರ್ ಆಗಿದ್ದರು. ಅವರು ಒಂದು ಪ್ರಪೋಸಲ್ ಕೊಟ್ಟಿದ್ದರು. ಇಸ್ರೋ ಲೇಔಟ್ ಆಗೋಗಿತ್ತು ಅವಾಗ. ಅಚ್ಚುಕಟ್ಟು ಪ್ರದೇಶ ಇಲ್ಲದೇ ಇರೋದ್ರಿಂದ ಈ ಕೆರೆ ಆವಾಗ ಈ ಥರ ಎನ್ ಜಿ ಟಿ ಕೆರೆಗಳದೆಲ್ಲ ಅಷ್ಟೊಂದು ಇರಲಿಲ್ಲ ಅವಾಗ. ಆವಾಗ ಎಪ್ಪತ್ತ್ಮೂರು ಕೆರೆ ಎಪ್ಪತ್ತ್ಮೂರು ಎಕರೆ ಕೆರೆನ ಆಶ್ರಯ ಸೈಟ್ ಮಾಡಬೇಕು ಅಂತೇಳಿ ಮಂಜೂರು ಮಾಡಿಬಿಟ್ರು. ಸರ್ಕಾರದಲ್ಲೇ ತೀರ್ಮಾನ ತೊಗೊಂಡಿತ್ತು. ಅವಾಗ ನಾರಾಯಣ ಸ್ವಾಮಿ ಅಂತ ಡಿ ಸಿ ಇದ್ದರು, ಸ್ವಲ್ಪ ನನಗೂ ಪರಿಚಯ. ಅವಾಗ ನಾನೇನು ಇನ್ನೂ ಜಿಲ್ಲಾ ಪಂಚಾಯತ್ ಮೆಂಬರು ಆಗಿಲ್ಲ. ನಾನು ಹೇಳ್ತಕ್ಕಂಥದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ತೊಂಬತ್ತೆಂಟು, ತೊಂಬತ್ತೊಂಬತ್ತರದ್ದು.
ಹ್ಞೂ ಇಪ್ಪತ್ತೇಳು.
ಆವಾಗ ಎಲ್ಲ ಹುಡುಗರು ನಾವು ಎಲ್ಲ ತೊಗೊಂಬಂದು ಫಸ್ಟು ಎಲ್ಲ ಆವಲಹಳ್ಳಿ ಹತ್ರ ರಸ್ತೆ ತಡೆ ಮಾಡಿದ್ವಿ. ಅವಾಗೆಲ್ಲ ನಾಗೇನಹಳ್ಳಿ, ಹಾರೋಹಳ್ಳಿ ಎಲ್ಲ ಬೆಂಬಲ ಕೊಟ್ಟರು ನನಗೆ. ನಮ್ಮೂರು ಹುಡುಗರು ಎಲ್ಲ ತೊಗೊಂಡು ರಸ್ತೆ ತಡೆ ಮಾಡಿ ಪೊಲೀಸರು ನಮಗೆಲ್ಲ ಲಾಠಿ ಚಾರ್ಜ್ ಮಾಡಿ ಕೊನೆಗೆ ದೊಡ್ಡ ಹೋರಾಟ ಮಾಡಿದಾಗ ಅವಾಗ ನಾರಾಯಣ ಸ್ವಾಮಿ ಅವರು ಬಂದರು. ಬಂದು ಅವರೊಂದು ರಿಪೋರ್ಟ್ ಹಾಕಿದ್ರು, ಇಲ್ಲ ಈಗ ಈ ಕೆರೆ ಅವಶ್ಯಕತೆ ಇದೆ, ಇನ್ನೂ ಅಚ್ಚುಕಟ್ಟು ಪ್ರದೇಶ ಐತೆ ಮತ್ತು ಈ ಸುತ್ತು ಇರೋದು ಇದೊಂದೇ ಕೆರೆ ಅಂತೇಳಿ ಅವ್ರ ಪಾಪ ರಿಪೋರ್ಟ್ ಹಾಕ್ಕೊಟ್ಟು ಅದಾದಮೇಲೆ ಸರ್ಕಾರದಲ್ಲಿ ಎರಡೂ ಕ್ಯಾನ್ಸಲ್ ಮಾಡಿದ್ರು. ಇಲ್ಲಾಂದರೆ ಈ ಕೆರೆ ಇರ್ತಾ ಇರಲಿಲ್ಲ. ಕೆರೆ ಉಳಿಸ್ಕೊಂಡ್ವಿ, ಆದರೆ ತಿರ್ಗಿ ಅದನ್ನು ಡೆವಲಪ್ ಮಾಡಬೇಕಲ್ಲ. ನಾನೇ ಎಮ್ ಎಲ್ ಎ ಆದೆ. ಸೊ ಅದಾದಮೇಲೆ ಈಗ ಹಾವಲಹಳ್ಳಿ ಕೆರೆಗೂ ಅಭಿವೃದ್ಧಿ ಆಗಿದೆ. ಸಿಂಗನಾಯಕನಹಳ್ಳಿ ಕೆರೆಗೆ ಈಗಾಗಲೇ ನಮ್ಮ ಎಚ್ ಎನ್ ವ್ಯಾಲಿ, ಹೆಬ್ಬಾಳ ನಾಗವಾರ ವ್ಯಾಲಿದು ಟ್ರೀಟೆಡ್ ವಾಟರ್ ಕೂಡ ಬಂದೈತೆ. ಇವತ್ತು ನಮ್ಮ ಹಾರೋಹಳ್ಳಿ ಕೆರೆಗೂ ಸ್ವಲ್ಪ ಐತೆ. ಒಂದು ನೀವು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ಕೆರೆಗೆ ಯಾವುದೇ ಕೊಚ್ಚೆ ನೀರು ಬರ್ದಂಗೆ ನೋಡೋವಂಥದ್ದು. ಯಾಕಂದರೆ ಈ ಕೆ ಕೊಚ್ಚೆ ನೀರು ಬಿಟ್ಟರೆ ಅವ್ರಿಗೆ ಐದು ಲಕ್ಷ ರೂಪಾಯಿವರೆಗೂ ದಂಡ ಹಾಕ್ತೀವಿ. ಮತ್ತು ಅವ್ರದ್ದು ಏನು ಸ್ಯಾನಿಟ್ರಿ ನೀರು ಇರ್ತದೆ ಇಮಿಡಿಯೇಟ್ ಡಿಸ್ಕನೆಕ್ಟ್ ಮಾಡಿಸ್ತೀವಿ. ಮೊನ್ನೆ ಅನಂತಪುರದಲ್ಲಿ ಮಾಡಿಸ್ದೆ, ಮುಲಾಜಿಲ್ಲ ಮಾಡಿ ಐದು ಲಕ್ಷ ಪೆನಾಲ್ಟಿ ಹಾಕಿದ್ವು. ತಿರ್ಗಿ ಎಲ್ಲ ಬೆಳಗ್ಗೆ ಗೋಳ ಅಂತ ಬಂದಿದ್ದು. ನಾನು ಹೇಳಿದೆ, ಕೆರೆ ಉಳಿಸ್ಬೇಕು ಅಂತೀರಿ, ನಿಮ್ಮದು ಟಾಯ್ಲೆಟ್ ನೀರು ಬಿಡ್ತೀರಲ್ರಿ ನೀವು, ಟಾಯ್ಲೆಟ್ ಇನ್ನೂ ಕೊಟ್ಟಿಲ್ಲ ಅಲ್ಲಿ ಕನೆಕ್ಷನ್, ನಾವು ಅಷ್ಟರೊಳಗಡೆ ಬಿಟ್ಬಿಟ್ಟಾರೆ ಕೆರೆ ಒಳಗಡೆ ತಗೊಂಡೋಗಿ. ಸೊ ಆ ದೃಷ್ಟಿಯಿಂದ ಕೆರೆ ಉಳಿಸ್ಕೊಳ್ಳೋವಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ. ಕೆರೆ ನಂದಲ್ಲ, ನಮ್ಮೆಲ್ಲರದು ಕೂಡ ಅಷ್ಟೇ. ಒಂದು ಕೆರೆ ಇತ್ತು ಅಂದರೆ ನಿಮಗೆ ಕುಡಿಯೋ ನೀರು, ಪಕ್ಷಿಗಳು, ವಾಕಿಂಗು ಎಲ್ಲ ಉಪಯೋಗ ಆಗ್ತದೆ.
ಗಳು ಈ ದಿವಸ ನಮ್ಮ ನಮಗೇನಂದರೆ ಹಬ್ಬಕ್ಕಿಂತ ಹೆಚ್ಚಾಗಿ ಒಂದು ಹೆಚ್ಚಿನ ಒಂದು ಹಬ್ಬದ ವಾತಾವರಣ ಈ ಕೆರೆ ಮೇಲೆ ಕ್ರಿಯೇಟ್ ಆಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರು. ಯಾಕೆ ಕಾರಣ ಅಂತ ಹೇಳಿದ್ರೆ, ಹಿಂದೆ ಒಂದು ಇಪ್ಪತ್ತೇಳು ವರ್ಷದ ಹಿಂದೆನೇ ಇದು ಬೇರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದು ಆಶ್ರಯ ಕಮಿಟಿಗೆ ಮಾಡಬೇಕು ಅಂತೇಳಿ ಇದು ಮಾಡಿದರು. ಅವತ್ತು ಎಮ್ ಎಲ್ ಅವರು ಎಮ್ ಎಲ್ ಎರು ಸಹ ಆಗಿಲ್ಲ, ಜಿಲ್ಲಾ ಪಂಚಾಯತ್ ಮೆಂಬರು ಆಗಿರಲಿಲ್ಲ. ಆ ದಿವಸಗಳಲ್ಲಿ ಬಂದು ನಮ್ಮನ್ನು ನಮಗೆಲ್ಲ ಹೇಳಿ ಎಚ್ಚ ಎಚ್ಚರಿಕೆ ಕೊಟ್ಟು ಈ ರೀತಿ ಆಗ್ತಾಯಿದೆ, ಈ ಜಾಗ ಉಳಿಸ್ಕೊಬೇಕು, ಪರಿಸರ ಇದ್ದರೆ, ಕೆರೆ ಇದ್ದರೆ ನಾವೆಲ್ಲ ಉಳುವಂತ ಉಳುವುಗಾಲ ಇರ್ತದೆ ಅಂತ ಹೇಳಿದಾಗ ನಾವೆಲ್ಲ ಎಚ್ಚೆತ್ಕೊಂಬಂದು ಹೋರಾಟ ಮಾಡಿ ಶಾಸಕರ ಮುಖಾಂತರ ಶಾಸಕರು ಬೆಂಬಲ ಕೊಟ್ಟರು. ಆ ರೀತಿ ಕೆರೆ ಉಳುತ್ತಿದ್ದು. ಕೆರೆ ಉಳಿದ ಮೇಲೆ ಇದನ್ನು ನಾವು ಅಭಿವೃದ್ಧಿ ಮಾಡಬೇಕಲ್ಲ, ಅಭಿವೃದ್ಧಿ ಮಾಡಿ ಹೂಳೆತ್ತೋದಾಗಲಿ, ವಾಕಿಂಗ್ ಪಾತ್ ಮಾಡೋದಾಗಲಿ, ಸ್ಟ್ರೀಟ್ ಲೈಟ್ ಮಾಡೋದಾಗಲಿ, ಮತ್ತು ಇನ್ನೂ ಅನೇಕ ಕೆಲಸಗಳಿದ್ದಾವೆ. ಇದಕ್ಕೆಲ್ಲ ನಮ್ಮ ಎಮ್ ಎಲ್ ಎ ಸಾಹೇಬರು ತುಂಬ ಒತ್ತು ಕೊಟ್ಟು ಅನುದಾನದಲ್ಲಿ ನಮಗೆಲ್ಲ ಕೆಲಸ ಕಾರ್ಯ ಮಾಡಿಸ್ಕೊಡ್ತಾ ಇದ್ದಾರೆ. ನಮಗೆ ನಾವು ಶಾಸಕರಕ್ಕೆ ಋಣಿಯಾಗಿರ್ತೀವಿ ಅಂತೇಳಿ ನಾನು ಸಾವಿರಾರು ಜನ ಬರ್ತಾರೆ ಕೆರೆಯಲ್ಲಿ ವಾಕಿಂಗು, ಯಾರಿಗೂ ಇಚ್ಛಾಶಕ್ತಿ ಇರಲ್ಲ. ಅವ್ರವ್ರು ಬರ್ತಾರೆ, ಅವ್ರು ವಾಕಿಂಗ್ ಮಾಡ್ಕೊಂತಾರೆ, ಹೊರಟೋಗ್ತಾರೆ. ಇಲ್ಲೇನು ಅಭಿವೃದ್ಧಿ ಆಗಬೇಕು ಮತ್ತು ಕ್ಲೀನ್ನೆಸ್ ಆಗಲಿ, ಇಲ್ಲೇನು ಮತ್ತೆ ಏನಿಲ್ಲ ಆಗು ಹೋಗುಗಳು ನೋಡ್ಕೊಬೇಕಾದ್ರೆ ಒಂದು ಸಂ ಒಂದು ಅಸೋಸಿಯೇಷನ್ ಇರಬೇಕು ಅಂತ ಹೇಳಿದಾಗ ನಾವು ಪ್ರತಿಷ್ಠಾನ ಮಾಡಿ ಜಲನಿಧಿ ಪ್ರತಿಷ್ಠಾನ ಅಂತ ಒಂದು ಪ್ರತಿಷ್ಠಾನ ಮಾಡ್ಕೊಂಡ್ವಿ. ಆ ಪ್ರತಿಷ್ಠಾನ ನಾನೇ ಒಂದು ಅಧ್ಯಕ್ಷನಾದೆ. ಎಮ್ ಎಲ್ ಎ ಸಾಹೇಬರು ಗೌರವ ಅಧ್ಯಕ್ಷರಾದರು, ಮತ್ತು ಸಂಜೀವ್ ರೆಡ್ಡಿಯವರು ಕಾರ್ಯಾಧ್ಯಕ್ಷರಾದರು, ಮತ್ತು ಉದಯ್ ಅಂತೇಳಿ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಮತ್ತು ಬಾಬು ಅಂತೇಳಿ, ಮತ್ತು ಕೃಷ್ಣಾರೆಡ್ಡಿ, ಕೇಶವಮೂರ್ತಿ, ಸಂಜೀವ್ ರೆಡ್ಡಿ, ಮತ್ತು ಶೋಭಾ ಮೇಡಮ್ಮು, ಮತ್ತು ನಾಗವೇಣಿ ಅಂತೇಳಿ, ಮತ್ತು ಇನ್ನೇ ಅನೇಕ ಮಂಜುನಾಥು, ಉದಯ್, ಇವರೆಲ್ಲ ಸೇರ್ಕೊಂಡು ನಾವೆಲ್ಲ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ಏನೇ ಕೆರೆ ಮೇಲೆ ಆಗು ಹೋಗುಗಳಿದ್ರು ನಾವೆಲ್ಲ ಗಮನಿಸ್ಕೊಂಡು ಶುಚಿತ್ವವನ್ನು ಕಾಪಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಏನು ವಾಕಿಂಗ್ ಬರ್ತಾರೆ ಜನಗಳು, ಅವ್ರಿಗೆ ಅನನುಕೂಲ ಆಗಬಾರ್ದು. ನಿರ್ಭೀತಿಯಿಂದ ಬೆಳಿಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ವಾಕಿಂಗು. ನಿರ್ಭೀತಿಯಿಂದ ವಾಕಿಂಗ್ ಮಾಡ್ಬೇಕು ಅವರು. ಅದಕ್ಕೆ ನಾವೇನು ಮಾಡಬೇಕು, ಆ ಒಂದು ಕೆಲಸ ಕಾರ್ಯ ನಾವು ಮಾಡ್ತಾಯಿದ್ದೀವಿ. ಎಮ್ ಎಲ್ ಎ ಸಾಹೇಬರು ನಮ್ಗೆ ತುಂಬ ಸಹಕಾರ ಕೊಡ್ತಾರೆ, ಅಭಿವೃದ್ಧಿಗೆಲ್ಲ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲೇನು ಆಗು ಹೋಗುಗಳಿದ್ರು ನಾವು ಎಮ್ ಎಲ್ ಎ ಸಾಹೇಬ್ರು ತಿಳಿಸ್ಬಿಟ್ಟು ಮಾಡ್ತೀವಿ. ಓಕೆ.